ಮತ್ತು ಇನ್ನೊಂದು ಫ್ರೆಂಡ್ಸ, ಯಾಕೋ ನನ್ನ ಫ್ರೆಂಡ್ಸಿಗೆ ನಮ್ಮ ಮೇಲೆ ಕರುಣೆನೇ ಇಲ್ಲೇನೋ, ಕರುಣೆನೇ ಬರ್ವಲ್ತೇನೋ ಅಂತ ಅನ್ಸಾತೈತ್ರಿ. ಯಾಕಂತ ಹೇಳಿದ್ರೆ, ವಿಡಿಯೋ ಒಂದು ಏನಾರ ನಾವು ಫಂಕ್ಷನ್ ಇದ್ದಿದ್ದು ಏನಾರ ಮಾಡಿದ್ವಿ ಅಂತ ಹೇಳಿದ್ರೆ 50K, ಆಮೇಲೆ ಕಡೆ 100K, ಅಂದರೆ ಲಕ್ಷ ಗಂಟ್ಲೆನೂ ಹೋಗ್ತೈತ್ರಿ, ಸಾವಿರ ಗಂಟ್ಲೆನೂ ಹೋಗ್ತಾವು. ನೋಡ್ತಾರೆ, ಆದರೆ ಸಬ್ಸ್ಕ್ರೈಬರ ಮಾಡ್ಕೊಳಂಗಿಲ್ಲ ರೀ. ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಇದು ಹೊಸ ವರ್ಷ ಬಂತು ಅಂತ ಹೇಳಿದ್ರೆ ನಾನು 50K ಅಂದ್ರೆ 50,000ದ ನನ್ನ ಸಬ್ಸ್ಕ್ರೈಬರ್ದು celebration ಮಾಡಬೇಕು ಅಂತ ಭಾಳ ಅಂದ್ರೆ ಭಾಳ ಆಸೆ ಇತ್ತು ಫ್ರೆಂಡ್ಸ. ಆದರೆ ಏನು ಮಾಡಬೇಕು, ನೋಡ್ತಾರೆ ವಿಡಿಯೋ, ಇದು ಶಾರ್ಟ್ ವಿಡಿಯೋ ಅಂತೂ ಎಷ್ಟು ಹೋಗ್ತಾವ್ರಿ ಶಾರ್ಟ್ ವಿಡಿಯೋನು, ಆದರೆ ಸಬ್ಸ್ಕ್ರೈಬರ ಮಾಡ್ಕೊಳಂಗಿಲ್ಲ. ಪ್ಲೀಸ್ ಫ್ರೆಂಡ್ಸ, ಯಾರೆಲ್ಲ ನೋಡಾಕತ್ತೀರಿ ಸಬ್ಸ್ಕ್ರೈಬರ್ ಮಾಡ್ಕೊರಿ. ಸಬ್ಸ್ಕ್ರೈಬರು ಯಾಕೆ ಮಾಡ್ಕೋ ಅಂತಂದು ಹೇಳ್ತೀವಿ ಅಂದ್ರೆ ನಾವು ಕಳಿಸುವಂಥ ನೋಟಿಫಿಕೇಷನ್ 8 ಗಂಟೆ ಅನ್ನೋದ್ರೊಳಗೆ ಅಂದ್ರೆ ನಿಮಗೂ ಬಂದುಬಿಡ್ತಾವ್ರಿ, ನಿಮ್ಮ ಫೋನ್ ಒಳಗೆ ಬಂದುಬಿಡ್ತಾವ್ರಿ. ಹಾಗಾಗಿ ಸಬ್ಸ್ಕ್ರೈಬರ್ ಮಾಡ್ಕೊರಿ ಅಂತ ಹೇಳೋದು. ಮತ್ತು ನನಗೂ celebration ಮಾಡ್ಕೋಬೇಕಾದ 50Kದ್ದು ಅನ್ನೋದು ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ, ಖುಷಿ ಅನ್ನಿಸ್ತೈತ್ರಿ ನನಗೂ 50K ಆಯ್ದ್ರು ಅಂತ ಹೇಳಂದ್ರೆ. ಹಾಗಾಗಿ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಗೆ ಯಾರಾದರೂ ಇದ್ದರೆ ನಮ್ಮ ವಿಡಿಯೋ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬರ್ ಆಗ್ರಿ ಅಂತ ಹೇಳಿ ಫ್ರೆಂಡ್ಸ, ಪ್ಲೀಸ್ ರೀ. ಅಂದರೆ ಇದು ಹೊಸ ವರ್ಷ ಮುಗಿಯೋದ್ರೊಳಗನಾರ ಅದು ಆದರು ಅಂತ ಹೇಳಿದ್ರೆ celebration ಮಾಡಬೇಕು ಅಂತ ಭಾಳ ಅಂದ್ರೆ ಭಾಳ ಆಸೆ ಐತಿ. ಹಾಗಾಗಿ ಪ್ಲೀಸ್ ರೀ, ಯಾರೆಲ್ಲ ಹೊಸ್ತಾ ನೋಡಾಕತ್ತೀರಿ ಸಬ್ಸ್ಕ್ರೈಬರ್ ಮಾಡ್ಕೊರಿ, ಆಮೇಲೆ ಕಡೆ ಲೈಕ್ ಕೊಡಿರಿ ನಮ್ಮ ಚಾನಲ್ಗೆ. ಅಂದರೆ ಒಂದು ನೀವು ಲೈಕ್ ಕೊಡೋದ್ರಿಂದ ಮತ್ತೊಬ್ರಿಗೆ ನಮ್ಮ ವಿಡಿಯೋ ಹೋಗುತ್ತೆ ಅನ್ನೋದಕ್ಕೆ ಲೈಕ್ ಕೊಡಿರಿ ಅಂತ ಹೇಳೋದು. ಮತ್ತು ಸಬ್ಸ್ಕ್ರೈಬರ್ ಮಾಡೋದು ನಾವು ಕಳಿಸುವಂಥ ನೋಟಿಫಿಕೇಷನ್ ಬರ್ತಾವೆ ಅನ್ನೋದಕ್ಕೋಸ್ಕರ ನಿಮ್ಗೆ ಸಬ್ಸ್ಕ್ರೈಬರ್ ಮಾಡ್ಕೊರಿ ಅಂತ ಅನ್ನೋದು. ಹಾಗಾಗಿ ಫ್ರೆಂಡ್ಸ ಪ್ಲೀಸ್ ರೀ, ಯಾರು ಹೊಸ್ತಾ ನೋಡಾಕತ್ತೀರಿ ನಮ್ಗೆ ಸಬ್ಸ್ಕ್ರೈಬರ್ ಮಾಡ್ಕೊರಿ ನಮ್ಮ ಚಾನಲ್, ಆಮೇಲೆ ಕಡೆ ಲೈಕ್ ಕೊಡಿರಿ ಮತ್ತು ಹೆಚ್ಚಾನೆಚ್ಚು ಶೇರ್ ಮಾಡಿರಿ. ನಿಮಗೆಲ್ಲ ನಿಮ್ಗೆ ಯಾರು ಪರಿಚಯ ಇರ್ತಾರೆ ಅವ್ರಿಗೆಲ್ಲರಿಗೂ ನನ್ನ ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಮಾಡ್ಕೊರಿ ಅಂತ ಹೇಳ್ರಿ. ನಿಮ್ಲಿಂತ ಆದರೂ ಜಲ್ದಿ ಜಲ್ದಿನ ನಾನು ಅದರದ್ದು 50Kದು celebration ಮಾಡುವಂಗೆ ಆಗಲಿ. ಒಂದು ವರ್ಷ ಆತೇನು ನೋಡಿರಿ, ಏರವಲ್ವು ರೀ ಸಬ್ಸ್ಕ್ರೈಬರ ಏರವಲ್ವು ರೀ. ಅಷ್ಟ ಸ್ವಲ್ಪ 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 ಅಂದ್ರೂ ಇವಾಗ ಬೆಟ್ರಿ. ಈಗ ಒಂದು 5-6 ತಿಂಗಳಿಂದ ಅಂತ ಹೇಳಿದ್ರೆ ಸ್ವಲ್ಪ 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 ಸಬ್ಸ್ಕ್ರೈಬರ್ ಬರಾಕತ್ತಾರ, ಇಲ್ಲ ಅಂತಲ್ಲ. ಅಂದ್ರೆ ಫಾಸ್ಟ್ ಇಲ್ಲ ರೀ, ನೋಡ್ತಾರೆ ವಿಡಿಯೋ, ನೋಡಂಗಿಲ್ಲ ಅಂತ ಹೇಳಂಗಿಲ್ಲ ನನಗೆ. ಎಲ್ಲರದು ಸಪೋರ್ಟ್ ಐತ್ರಿ, ನಿಮ್ದು ಎಲ್ಲರದು ಸಪೋರ್ಟ್ ಐತಿ ನನಗೆ. ಹಂಗೆ ಸಬ್ಸ್ಕ್ರೈಬರ್ ಒಂದು ಮಾಡ್ಕೊಂಡ್ಬಿಟ್ಟಿದ್ರೆ ನಾನು ಇವಾಗ ಜನವರಿ ತಿಂಗಳೊಳಗೆ ನಾನು ಅದ್ರದ್ದು ಒಂದು celebration ಮಾಡಿಬಿಡ್ತಿದ್ದೆ ಫ್ರೆಂಡ್ಸ. ಏನು ಮಾಡಬೇಕು, ಇರಲಿ ರೀ. ನಿಮಗೆ ಯಾರಾದರೂ ಪರಿಚಯ ಇದ್ದವ್ರು ಇದ್ರೆ ಹೇಳ್ರಿ ಅವ್ರಿಗೆ, ನನ್ನ ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಮಾಡ್ಕೊರಿ ಅಂತ ಹೇಳ್ರಿ. ಮತ್ತು ನಾನು ಹೇಳಾಕತ್ತೀನಲ್ರಿ, ಇವಾಗ ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ friends. Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ದರ್ಗಾಕ್ಕೆ ಅದು ಹೋಗಿ ಬಂದಿರಿ. ದರ್ಗಾಕ್ಕೆ ಹೋಗಿ ಹೋಗ್ತಾನೆ ರೇಷನ್ ಅಂಗಡಿ ನೋಡಿದ್ರಿಪ್ಪ, ರೇಷನ್ ಕೊಡಾಕತ್ತಿದ್ರು. ಮತ್ತು ಅಲ್ಲಿ ಪಾಳ್ಯಾಗ ನಿಂತ್ಕೊಂಡು ಅಮ್ಮ ಫೋನ್ ಹಚ್ಚಿದೆ, ಅಮ್ಮ ಬಂದು ನಿಂತರು. ಮತ್ತು ದೇವ್ರಿಗೆ ಹೋಗಿ ಬಂದು ದೇವ್ರದ್ದು ವಾಟಿಗೆ ಎಣ್ಣೆ ಹಾಕೊಂಡು ಹೋಗಿದ್ದಾವೆಲ್ಲ ಇಟ್ಟು ಒಂದು ಸ್ವಲ್ಪ ಚಾ ಕುಡ್ದು ಹೋಗ್ತೀನಿ ರೀ ನಾನು. ಹೋಗಿ ಅಮ್ಮ ಕಳಿಸ್ತೀನಿ, ಅಮ್ಮ ಮತ್ತು ಚಾ ಕುಡ್ದು ಬರ್ತಾರೆ. ಹಾರಿಪ್ಪ, ಒಂದು ಸ್ವಲ್ಪ ಚಾ ಕೊಡ್ಬೇಕಾಯ್ತಮ್ಮ ನನಗೆ. ನಮ್ಮ ಮನೆಯವ್ರು ಹೇಳಿ ಬಿಸಿಲಾಗ ಕೂತಂಬ್ರಿ, ಇಲ್ಲೇ ಇರ್ರಿ, ರೇಷನ್ ಕೊಡ್ತಾರೆ ತೊಗೊಂಬ್ರಂತ್ರಿ.
ನಾವು ಹಚ್ಚಿವಲ್ರಿ. ಅಯ್ಯೋ, ಹಚ್ಚ ಬಳತೈತ್ರಿ. ನಾವು ರೇಷನ್ಗೆ ಹೋಗಿ ಬಂದಿರಿಪ್ಪ, ತೊಗೊಂಬಂದಿವಿ ರೇಷನ್. ಬರೋದ್ರಾಗ ಅಂದ್ರೆ ಆರಿಪ್ಪ ಚಾ ಕೊಟ್ಲ್ರಿ, ಚಾ ಬಿಸ್ಕಿಟ್ಟು ತಿನ್ನನ್ರಿ. ಬಾಬಾ, ನಿಮ್ದು ರೇಷನ್ ರೀ?
ನಮ್ಮ ರೇಷನ್ ಈಗ ತೊಗೊಳಂಗಿಲ್ಲ ನಾವು.
ಲೇಟಾಗಿ ತೊಗೊಂತೀರೇನ್ರಿ?
ಆರಾಮ್ ತೊಗೊಂತಾರೆ.
ತಗೋರಿ ತಗೋರಿ. ನಾವು ಒಬ್ರು ಪಳ್ಯಾಕ ನಿಂತ್ಕೊಂಡು ಮೂರು ನಾಲ್ಕು ಮಂದಿ ಕರೆದ್ರಾಗ ಅಂದ್ರೆ ಫಸ್ಟಿಗೆ ಹೇಳ್ಯಾರಿ ಅವ್ರು, ನಿಂದ್ರವ ನಿಮ್ಮ ಹತ್ತಿರ ಫೋನ್ ಹಚ್ಚ ತೊಗೊಂಡು ಹೋಗ್ರಿ ನೀವು, ಮತ್ತೆ ಫೋನ್ ಹಚ್ಕೊಂತ ಕುಂದ್ರಾಕ ಹೋಗ್ಬೇಡ್ರಿ ಇಲ್ಲಿ ಬಂದಂತ್ರಿ.
ಹೌದು, ಕರೆಕ್ಟ್ ಹೌದು.
ಕರೆಕ್ಟ್ ಹೇಳ್ಯಾರಿ ಅವ್ರು. ನಮ್ಮದು ಲೇಟಾಗಿ ಇವತ್ತು ಗ್ಯಾಸ್ ಕಟ್ಟಿ ಗ್ಯಾಸ್ ಎಲ್ಲ ತೊಳೆಯೋದು ಆತ್ರಿಪ್ಪ. ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ತೀನಿ ರೀ. ಒಂದಿಷ್ಟು ಚಹಾ ಕುಡಿದ್ವಿ ರೀ, ಬಿಸ್ಕೆಟ್ ತಿಂದು ಉಪ್ಪಿಟ್ಟು ಮಾಡಲಿ ಒಂದಿಟ್ರಿ ಮಾಡಿದೆ ಅಂತ ಹೇಳಿ ಅಮ್ಮನ ಗುಳಿಗೆ ತೊಗೊಂತಾರೆ. ಮತ್ತೀಗ ಬಿಸ್ಕೆಟ್ ಏನು ಹೊಡ್ತಂತಾರೆ. ಅರೆ ಅಷ್ಟು ಬಾಂಡೆ ತೊಗೊಂಬಂದ. ಅವು ಸ್ಟ್ಯಾಂಡ್ ತಿಕ್ಕೊಡ್ತೇವ, ತಿಕ್ಕಾಕತ್ತೇನ ಅವನ್ನ? ಹ್ಞೂ.
ಉಪ್ಪಿಟ್ಟು ಮಾಡತ್ತಿ ಮಮ್ಮಿ?
ಹಾಂ, ಉಪ್ಪಿಟ್ಟು ಮಾಡಕತ್ತೀನಿ ನೋಡು.
ನಂದು ಬಾಂಡೆ ಅದು.
ಅದು ಉಪ್ಪಿಟ್ಟು ಮಟ್ಟಿಗೆ ಮಡ್ಕೆ ಕಾಳಲ್ಲೇ.
ಹ್ಞೂ, ಮೆಂತ್ಯನ ಹಾಕ್ಯಲ್ಲ.
ಮೆಂತ್ಯ ಸೊಪ್ಪಿತ್ತ, ಕೆಟ್ಟ ಹೋಕೈತಿನ ಅಷ್ಟ ಅಂತೇಳಿ ಒಂದು ಪಚಡಿ ಮಾಡಕ್ಕೆ ತೆಗೆದಿದ್ನಲ್ಲ, ಭಾಳ ಆಕೈತೆ ಅದು.
ಹೌದು.
ಅಲ್ಲಿ ತೆಗ್ದಿನಿ ಕಾಳು ಮೆಂತ್ಯ ಸೊಪ್ಪು ಹ್ಞೂ, ಪಚಡಿ ಮಾಡ್ಬೇಕಂತಂದ್ರೆ ಅದನ್ನ ಇದೊಂದಿಷ್ಟು ಪಲ್ಯ ಮಾಡಿದೆ.
ತೊಳ್ಯಾಕ. ಹ್ಞೂ.
ಆದ್ವಾ ಬಾಂಡೆ?
ಆದ್ವಾ.
ನಾಷ್ಟ ಮಾಡ್ರಿ.
ಹ್ಞೂ. ಇಲ್ಲಿ ನಮ್ಮ ಮಮ್ಮಿ ಅಕ್ಕಿ ಹಸ್ ಮಾಡತ್ತಾರ್ರಿ.
ಹ್ಞೂ, ಚೀಲದಾಗ ತೊಳ್ಕೊಂಡು ಹಸ್ ಮಾಡಿದ್ರ ಅಮ್ಮ ಬೇಯ್ತಾರವ, ಈಡಾಗಂಗಿಲ್ಲ, ಡಬ್ಬಿಗೆ ಹಾಕ್ಬೇಕು ಅಂತ ಹೇಳಂದು ಹಸ್ ಮಾಡ್ಕೊಂಡು ಡಬ್ಬಿಗೆ ಹಾಕಿದ್ರೆ ಈಡಾಕೈತಿ, ನೀವು ಚೀಲದಾಗಿಂದ ತೊಳ್ಕೊಂಡಂದ್ರೆ ಈಡಾಗಲ್ಲ ಅಂತ ಬೇಯ್ತಾರ ಅವ್ರು. ಅದ್ರ ಸಂಬಂಧ ಇವತ್ತು ಬಿಟ್ಟು ಬಿಟ್ಟು ಮೊದ್ಲು ಅಕ್ಕಿ ಹಸ್ ಮಾಡತ್ತೀನಿ ನಾನು.
ಚಲೋ ಆತು ಬಿಡು. ನಾನು ಇಲ್ಲೇ ಇದು ಮಾಡತ್ತೀನಿ ರೀ, ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ. ಅದು ಮಮ್ಮಿ ಮಡಿಕೆ ಕಾಳು ಮಾಡ್ಯಾರಲ್ಲ ರೀ, ಅಜ್ಜಿ ತಿನ್ನಲ್ಲ, ಹಾಗಾಗಿ ಒಂದು ಐದಿದ್ದು ರೀ ಅವು ಮಾಡಿದ್ರೆ ಆತಂತೇಳಿ ಮಾಡತ್ತೀನಿ. ಈ ರೀತಿ ಇಲ್ಲೇ ಕಟ್ ಮಾಡ್ಕೊಂಡೇನಿ ರೀ ನಾನು. ಅಂದ್ರೆ ಒಳಗೆ ಏನಾದರೂ ಹುಳುಕ್ ಗಿಳುಕ್ ಆಗಿತ್ತಂದ್ರೆ ನೋಡಾಕ ಬರ್ತೈತಿ ಅಂತ.
ಮತ್ತು ಅರಿಪಿನ ಡ್ರೈ ಫ್ರೂಟ್ಸ್ ತಕೊಂಡ್ಲು ಎದಕ್ಕಮ್ಮ?
ಹ್ಞೂ, ಇದು ಜ್ಯೂಸ್ ಮಾಡಾಕವ.
ಜ್ಯೂಸ್ ಮಾಡ್ತೀಯಾ? ದಾದಿ ಮಗುನು ಮಾಡಿಕೊಡಮ್ಮ. ಹೆಲ್ದಿಕರವಾದ ಜ್ಯೂಸ್ ಅದು, ಪೌಷ್ಟಿಕರವಾದದ್ದು.
ಚಲೋ ಆಕೈತಿ.
ಹಾಂ, ನಾವು ಬಾದಾಮಿ ಅದೆಲ್ಲ ತಿಂತೀವಿ ರೀ. ಹಂಗೆ ಆದ್ರೂ ನಮ್ಮ ಅಮ್ಮಗೆ ಅಲ್ಲಿ ಬರಂಗಿಲ್ಲಲ್ರಿ. ಹಾಗಾಗಿ ನಿನ್ನೆ ನಾ ಏನು ಹೇಳಿದ್ದೆ, ಹಾಲಿನೊಳಗೆ ಇದನ್ನ ಮಾಡಿ ಹಾಕಿ ಅಂತ ಹೇಳಿದ್ದೆ ರೀ. ಈಕೆ ಏನು ಮಾಡ್ತಾ ಅಂತ ಜ್ಯೂಸ ಮಾಡಿಬಿಡ್ತಾ ಅಂತ್ರಿ. ಚಲೋ ಆಕೈತ್ರಿ ಜ್ಯೂಸ್ ಆದ್ರೆ. ಅದು ಎಷ್ಟು ದಿನ ಆದ್ ನೋಡ ತೊಗೊಂಬಂದು. ರೇಷನ್ ಹಾಕ್ಸ ಮುಂದೆ ಖಜೂರು ತೊಗೊಂಬಂದಿದ್ದು ಹೋಲ್ಸೇಲ್ ಅಂಗಡಿ ಒಳಗೆ. ಅದು ಒಂದು ಹಂಗೈತಿ. ಅಲ್ಲಿ ಒಂದು ಪ್ಯಾಕೆಟ್ ಹರಿದಿಟ್ಟಿದ್ವಿ ರೀ. ಅದು ನಾಯಿ ಮಾಡಿದ್ರೆ ಅದಾವ ಅದ್ರಾಗಿನ್ನ.
ಇನ್ನೊಂದು ಸ್ವಲ್ಪ ಅದಾವ.
ಸ್ವಲ್ಪ ಅದಾವ ನಾವು. ಅವನ್ನ ಹಾಕೋದು ಬೇಡ.
ಬ್ಯಾಡ, ಇವು ಚಲೋ ಅದಾವ.
ಹ್ಞೂ ಹ್ಞೂ ಬರೋಲ್ತಾನ ತೆಗಿಯಾಕ.
ಗುಂಡ್ಯಾಗ ಇದು ಹಾಕ್ತಂತೇಳಿ ಗೋಡಂಬಿ ಒಂದು ನಾಲ್ಕು ಅದಾವ. ರೊಟ್ಟಿ ಮಾಡತ್ತಿ ಮಮ್ಮಿ?
ರೊಟ್ಟಿ ಮಾಡತ್ತೀನಿ ನೋಡಿ. ಬಿಸಿ ಬಿಸಿ ಅಮ್ಮ ಜಳಕ ಮಾಡಕ್ ಹೋಗ್ಯಾರ.
ಹೊಳೆ ಸಾಕಿದೆ.
ಬೆಣ್ಣೆ ಹಾಕೊಂಡು ತಿಂದೆ ತಗೋಣ.
ಬೆಣ್ಣೆ ಹಾಕೊಂಡು ತಿಂತೆ.
ನಶೆ ಮಧ್ಯೆ ಕೊಟ್ಟಾಗಲ್ಲ ಬೆಣ್ಣೆ.
ನಮ್ಮ ಚಾಚಿಯರ್ ಬೆಣ್ಣೆ ಕೊಟ್ಟಾರಂತ್ರಿ, ತಿನ್ನುವ ಮೊಮ್ಮಗಳ ಅಂತಂದು ಮೊಮ್ಮಗಳಿಗೆ ರೀ ಬೆಣ್ಣೆ ರೊಟ್ಟಿ ತಿಂತ ಅಂತೈತಿ. ಮಜ್ಜಿಗೆನ ಕೊಟ್ಟಾರ ಇಲ್ಲಿ. ಇದನ್ನ ಮಾಡಿದ್ ಬೆಣ್ಣೆ ಮಾಡಿದ್ದ ಅದು ಭಾಳ ದಿನ ಇಟ್ಬಿಡ್ತಾರಲ್ಲ ಇದನ್ನ, ಒಂಥರ ಆಗ್ಬಿಟ್ಟಿರ್ತಾವ ಮಜ್ಜಿಗೆ.
ಹಾಂ, ಹೌದು.
ನೋಡೋಣ ತಡಿ, ಹಂಗೆ ಹಾಕೊಂಡು ರೊಟ್ಟಿ ಒಳಗೆ ಮುರ್ದು ಹಾಕೊಂಡು ಉಂಡ್ರ ರುಚಿ ಆಗೈತೆ. ಈ ಥರ ಉಬ್ಬಿದ ರೊಟ್ಟಿ ಒಳಗೆ ಮೆತ್ತನ ರೊಟ್ಟಿ ಒಳಗೆ ಬೆಣ್ಣೆ ಸ್ವಲ್ಪ ಖಾರ ಉದುರ್ಸ್ಕೊಂಡು ಉಪ್ಪು ಉದುರ್ಸ್ಕೊಂಡು ತಿಂದ್ಬಿಟ್ರೆ ಮಸ್ತ್ ಟೇಸ್ಟ್ ಆತೈತ್ರಿ. ನಾವು ಆ ಥರ ಭಾಳ ತಿಂದೀವಿ ರೀ ಬೆಣ್ಣೆ ರೊಟ್ಟಿ ರೀ ನಮ್ಮೂರಾಗ. ರೊಟ್ಟಿ ತೆಗಿಯೋದ್ರೊಳಗೆ ತಡನೇ ಇಲ್ಲ ರೀ ಆರಿಪ. ನೋಡ್ರಿ ಇಷ್ಟು ಬೆಣ್ಣೆ ಕೊಟ್ಟಾರ ಅವ್ರು. ಸ್ವಲ್ಪ ಹಾಕೋ ದಾದಿಗೆ ಒಂದಿಷ್ಟು ಇಡು, ಅವರು ಒಂದು ರೊಟ್ಟಿ ಇದನ್ನು ತಿಂತಾರೇನು. ಕಡಿಗೆ ಇಡ್ಬೇಕಾಗಿತ್ತು ನೀ ಅದನ್ನು.
ಏ ಖರೆ ಇದಾಕೈತದ ಮತ್ತು.
ಹ್ಞೂ ಕರಗ್ತೈತಿ ರೀ ಅದು. ಸುಡೋದೈತಿಲ್ಲ ರೊಟ್ಟಿ.
ಹ್ಞೂ, ನೀ ಹೆಂಗೆ ತೆಗ್ದಿ ಹಂಗೆ ಹಾಕ್ಕೊಂಡೆ ನೋಡಿಲ್ಲ.
ಹಾಂ, ಕರಗತೈತಿ, ಕರಗ್ತೈತಿ ಈಗ ಅದು. ಅದಕ್ಕೊಂಚೂರು ಖಾರ ಉದುರ್ಸ್ಕೊ.
ಕೆಂಪು ಖಾರ.
ಇಲ್ಲಿ ಉದುರ್ಸ್ಕೊ ಅದನ್ನ. ಅರ್ಧದ ಖಾರ ತೊಗೊಂತೀಯ ನೀನು, ತಗೋ ಹಂಗಾದ್ರೆ ಕೆಂಪು ಖಾರ.
ಹ್ಞೂ,
ಹ್ಞೂ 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 ಫ್ರಿಜ್ನೊಳಗೆ ಇಟ್ಟಾಡ್ರಿ ಅದನ್ನು ತೆಗೆದು ಕಡಿಗಿಟ್ಟ ಅಂತ ಮಾಡಿ ನಾನು. ಅವ್ರು ಕೊಟ್ಟು ಹೋಗ್ಯಾರ, ಈಕೆ ಫ್ರಿಜ್ನಾಗ ಇಟ್ಟು ಕುಂತ.
ಕಡೆಗೆ ಇಡ್ಬೇಕಂದ
ಕಡಿಗೆ ಇಡ್ಬೇಕಾಯ್ತು. ಈಗ ತಿನ್ನಂಗಿತ್ತಂದ್ರೆ ಕಡಿಗೆ ಇಟ್ಬಿಡ್ಬೇಕು.
ಸ್ವಲ್ಪ ಸ್ವಲ್ಪ ಹಾಕೋರಿ, ಮತ್ತು ರಾತ್ರಿಗೆ ಬೇಕು
ಹ್ಞೂ, ಅದನ್ನ ಇದು ಮಾಡಿ ಮಿಕ್ಸ್ ಮಾಡ್ದನ ಮಸ್ತಾಗಿ.
ನನಗೆಲ್ಲ. ನೀನ ತಿನ್ನಾಕ ಪ್ಲ್ಯಾನ್ ಹಾಕತ್ತೇನೆ ಅನ್ಕೊ.
ನಾನು ತಿನ್ನಲ್ವ ಈಗ ರೊಟ್ಟಿ ಮಾಡ್ಕೊತ ತಿನ್ನೋದು ರೂಢಿ ಇಲ್ಲ ನನಗೆ. ನಾನು ತಿನ್ನಲ್ಲ, ನಿನಗೆ ಹೇಳಾಕತ್ತೀನಿ ನಾನು ತಿನ್ನೋದು ಐಡೆ ತಿನ್ನೋ ಐಡಿಯಾ. ನಾವು ಖಾರ ಗೀರ ಹಾಕೊಂಡಿದ್ದಿಲ್ಲ, ಬರೀ ಉಪ್ಪು ಬೆಣ್ಣೆ ಹಾಕ್ಕೊಂಡು ತಿಂದ್ಬಿಡ್ತಿದ್ವಿ ಮಸ್ತಾಗಿ. ಟೇಸ್ಟ್ ಭಾಳ ಆಕೈತೆ ಅದು. ಅದು ಫ್ರಿಜ್ನೊಳಗೆ ಇಟ್ಟಿಯಲ್ಲ ನೀನು, ಹಂಗಾಗಿ ಇದಾತದಷ್ಟ, ಮತ್ತೇನಿಲ್ಲ.
ಹ್ಞೂ, ಇನ್ನ ಕರಗ್ತಿತ್ತದ ಇಷ್ಟು ಮಟ.
ಕರಗ್ತೈತಿ. ಹ್ಞೂ ಹ್ಞೂ ತರುವ ತಿಂದು ನೋಡಿ ಹೆಂಗಾಗೈತೆ.
ಮಸ್ತಾಗೈತೆ.
ಹ್ಞೂ, ಸೂಪರಾಗಿರ್ತೈತಿ.
ಹ್ಞೂ, ಮಸ್ತಾಗಿದೆ.
ಚಲೋ ಆಕೈತಿದಿಲ್ಲ? ತುಪ್ಪದಕಿನ್ನ ಬೆಣ್ಣೆ ಭಾಳ ಟೇಸ್ಟ್ ಆತೈತಿ.
ಹೌದಾ?
ಹಾಂ,
ನೀನೇ ತಿನ್ನೋಡಿ.
ಒಲ್ವಾ ನಾನು, ನೀ ತಿನ್ನು.
ಹಂಗ ತಿನ್ನ,
ಹಾಂ ಹಾಂ, ಒಲ್ಲೆ ಒಲ್ಲೆ, ನಾನು ಆಮೇಲೆ ತಿಂತೀನಿ ತಗೋ.
ಹಂಗ ತಿನ್ನೋ ಆತದ.
ಹ್ಞೂ, ಮಸ್ತಾಗೈತೆ ನಾವು.
ಮಸ್ತಾಗೈತೆ.
ಹ್ಞೂ ಹ್ಞೂ, ಇಡು.
ಬೆಣ್ಣೆ ಇಡ್ಲೆ ತೆಗೆದ.
ಮತ್ತೆ ಕೆಂತೇನ?
ಮಮ್ಮಿ, ನೀ ಹೇಳಿದೆಲ್ಲ ಆ ರೀತಿ ತಿಂದೆ, ಇನ್ನೊಂದು ತಿನ್ಬೇಕು ಅನ್ಸತೈತೆ ನಂಗೆ.
ಹ್ಞೂ ಹ್ಞೂ ತಗೋ ತಿನ್ನ. ಇದನ್ನು ತಡಿ, ಇದನ್ನು ಕೊಡಿನ ತಡಿ.
ರುಚಿ ಆತತ್ ನಂಗೆ.
ರುಚಿ ಆಗ್ತೈತೆ ಮಾದ ಬೆಣ್ಣೆ ರೊಟ್ಟಿ, ತುಪ್ಪದಕ್ಕಿಂತ ಬೆಣ್ಣೆ ರೊಟ್ಟಿ ಭಾಳ ಟೇಸ್ಟ್.
ನಾನು ಎರಡು ರೊಟ್ಟಿ ಯಾವತ್ತೂ ತಿಂದೇ ಇಲ್ಲ.
ಹ್ಞೂ, ತಿಂದೇ ಇಲ್ಲ?
ಹ್ಞೂ
ತಿನ್ನಿ, ಇದನ್ನು ಕೊಡ್ತೀನಿ ತಡಿ. ಸುಡ್ ಸುಡೋದ್ರೊಳಗೆ ಹಾಕೊಂಡು ಬೆಣ್ಣೆ ಕಡಿ ತಗ್ಬಿಡಿ ಈಗ ಅದನ್ನ.
ಹ್ಞೂ, ಎಲ್ಲಿ ಇದ್ರೊಳಗೆ ತಾಟ್ನ್ಯಾಗ ತಡಿ.
ಇಲ್ಲಿ ತೊಗೊಂಬಂದೆ ರೀ ಮತ್ತು ಬೆಣ್ಣೆ, ನಾನು <laughs> ಬೆಣ್ಣೆ ಖಾರ.
ಸುಡೋದೈತೆ ನೋಡಿ, ಹಾಕೊಂಬಿಡಿ ಒಂದು ಪಟ್ಟ ನಂಗೆ ಅದ್ರೊಳಗೆ, ಅಂದ್ರೆ ಜಲ್ದಿ ಕರಗತೈತೆ ಅದು.
ಅದ್ರೊಳಗ.
ಹ್ಞೂ, ಹಾಕೊಂಬಿಡೋಣ, ಜಲ್ದಿ ಕರಗತೈತೆ.
ಹಾಂ, ಕರಗಾತೈತಿ.
ಸ್ವಲ್ಪ ಚಟ್ನಿ ಹಾಕೊಂಡು ಸುಡ್ ಸುಡೋದ್ರೊಳಗೆ ಹಾಕೊಂಬಿಡೋದು ಪಟ್ಟ ಅಂತ.
ಹೊತ್ತು ಕರಗಾತಿದ್ದ.
ಓಮ ಓ ಆರಿಪ.
ಹಾಂ ಮಮ್ಮಿ, ದಾದಿ ಮಗು ರೊಟ್ಟಿ ಬೇಕಂತ, ಇದು ಬೆಣ್ಣೆ ರೊಟ್ಟಿ.
ಹಾಂ, ಬೆಣ್ಣೆ ರೊಟ್ಟಿ ಬೇಕಂತ ಅವ್ರಿಗೆ.
ಹ್ಞೂ,
ಆತು, ದಪ್ಪನ ರೊಟ್ಟಿನ ಮಾಡಿ ನಾನು.
ನಾನು ಹಿಂಗೆ ರೋಲ್ ಮಾಡ್ಕೊಂಡು ತಿನ್ನತ್ತೀನಿ, ಮಸ್ತ್ ಅದೈತಿ.
ಸೂಪರ್. ನಾ ಹಿಂಗೆ ಮಾಡ್ಕೊಂಡು ತಿಂತಿದ್ದೆ ಒಂದು ಅಜ್ಜ ಬಂದು ಹಿಂಗೆ ಮಾಡಿಕೊಡ್ತಿದ್ಲು ನಾನಿ, ಹಂಗೆ ತಿಂತಿದ್ವಿ ನಾವು.
ಹ್ಞೂ,
ನೀವೀಗ ಸುಳಿ ಸುತ್ಕೊಂಡು ತಿಂತೀರಿ. ಈಗ ಮುಟ್ಗಿ ರೊಟ್ಟಿನ ಹೋಗ್ಬಿಡ್ತಾನಂತೀನಿ ನಾನು.
ಹೋತ.
ತಿನ್ನೋದೇ ಇಲ್ಲ ಯಾರೀಗ ಹಂಗೆ. ನಾವು ಹಂಗೆ ರೊಟ್ಟಿನ ಅಡ್ಡಾಡ್ಕೊಂತನ ಓಡಾಡ್ಕೊಂತನ ತಿಂತಿದ್ವಿ ನಾವು ಅವಾಗ, ಆಟ ಆಡ್ಕೊಂತನ.
ಹ್ಞೂ,
ಅಮ್ಮ ಹೆಲ್ದಿ ಜ್ಯೂಸ್ ನೋಡಮ್ಮ ಅದು.
ಹೆಲ್ದಿ ಜ್ಯೂಸ, ಹೆಲ್ದಿ ಜ್ಯೂಸ್ ಅಂತ ತಗೊಂಡು ಇದಕ್ಕೆ.
ಹ್ಞೂ, ನಿಮಗೆ ತಿನ್ನಾಕ ಬರಂಗಿಲ್ಲಲ್ರಿ, ಅದಕ್ಕೆ ಹಾಲು ನೆನೆ ಇಟ್ಟು ಮಾಡಿದ್ದು ಮದು.
ಹಲ್ಲಿಗೆ ಬರಂಗಿಲ್ಲಲ್ಲ, ಅದಕ್ಕೆ ಇದೇನು. ಹ್ಞೂ,
ಗೋಡಂಬಿ, ಆಮೇಲೆ ಕಡೆ ಇದು ಏನು ರೀ ಅವು ಬಾದಾಮು, ಖಜೂರಿ ಅವೆಲ್ಲ ಏಲಕ್ಕಿ ಕಾಯಿ ಹಾಕಿ ಚಲೋ ಆಗೈತ್ರಿ.
ಮಸ್ತ್ ಆಗೈತಲ್ ಬೇವ. ಹ್ಞೂ, ಭಾರಿ ಆಗೈತಿವ ಇದು ಜ್ಯೂಸ್. ಹ್ಞೂ,
ಕುಡ್ದು ಬಿಡಮ್ಮ, ಚಮಚಲೆ ಹಾಕಿದ್ದು ಮಾಡ್ತೀರಿ, ಗಟ ಗಟ ಕುಡ್ದು ಬಿಡ್ರಿ. ಚಲೋ ಆಗೈತದಿಲ್ಲ ರೀ?
ಮಸ್ತ್ ಆತ್ ಬಿಡು. ಹ್ಞೂ,
ಆರಿಪ ಮಾಡಿಲ್ಲ ಅದನ್ನು.
ಹಲ್ಲಿಗೆ ಬರಂಗಿಲ್ಲಲ್ಲ ಇದು.
ಹ್ಞೂ, ಅವ್ರು ನಿನ್ನೆ ಹಾಲಿನೊಳಗೆ ಇವನ್ನ ಗೋಡಂಬಿ ಬಾದಾಮಿ ಹಾಕ್ಯಂದು ಹಾಲನ್ನ ಕುದಿಸ್ಕೊಂಡು ಕುಡಿಯಾಕತ್ತಿದ್ರಿ ಅವ್ರು ಸಂಜೆ ಮುಂದ್ರಿ.
ಹ್ಞೂ ಹ್ಞೂ
ನಾಳೆ ದಾದಿಮಗೆ ಹಿಂಗೆ ಮಾಡ್ಕೊಡ್ತೀವಿ ತಡಿ ಅಂತೇಳಿ ಅಂದು ಇವತ್ತು ಹಿಂಗೆ ಮಾಡ್ಯಾಡ್ರಿ ಆಕಿ.
ಹ್ಞೂ.
ಇವಾಗ ನಮ್ಮ ಮಮ್ಮಿಗೆ ಹಾಕ್ಕೊಟ್ಟರಿ. ಹೆಂಗಾಗೈತೆ ಮಮ್ಮಿ?
ಮಸ್ತ್ ಐತೆ ನೋಡಿಪ್ಪ.
ಸೂಪರ್ ಆಗ್ಯದಲ್ಲ?
ಹ್ಞೂ,
ಎಲ್ಲ ಹೆಲ್ದಿದು ಐತೆ ಅದ್ರೊಳಗೆ.
ಹಿಂಗೆ ಮಾಡ್ಬೇಕಮ್ಮ ಮಮ್ಮಿ ಯಾವಾಗಾರ.
arishiya ಮಾಡ್ತಾಳಲ್ಲ
ಆಕೆ ಹಾಲಿನೊಳಗೆ ಬಿಸಿ ಮಾಡ್ಕೊಂಡು ಕುಡಿತಾವ ಸಂಜೆ ಮುಂದೆ. ಈ ಥರ ನೀ ಮಾಡಿಯಲ್ಲ, ಇದು ಭಾಳ ಟೇಸ್ಟ್ ಆಗೈತಿ ದಾರಿಪ ಇದು.
ಇದು.
ಹ್ಞೂ, ಮಸ್ತ್ ಆಗೈತಿ. ಹ್ಞೂ, ಅಮ್ಮನ ಕುಡಿತಾರ ಹೋದಿನ.
ಹ್ಞೂ,
ಹ್ಞೂ, ನಾವೇ ಹಂಗಾನು ತಿಂತೀವಿ. ಇವತ್ತು ಅಮ್ಮ ಕುಡಿದ್ರಲ್ಲ ಒಂದು ಗ್ಲಾಸ್ ಇದನ್ನ ಕೊಟ್ಟದ್ದು ಪೂರ ಕುಡಿದ್ರು ನೋಡ್ರಿ. ಭಾಳ ಭಾಳ ಚಲೋ ಅನಿಸ್ತಾವ ನನಗೆ ಅಂತೇಳಿ ಅಂದು ಒಂದ ರೊಟ್ಟಿ ಉಂಡಿದ್ರ ಅವ್ರು, ಅನ್ನ ಉಂಡಿದ್ದಿಲ್ಲ, ನಾ ಆಮೇಲೆ ಉಣ್ತೀನಿ ಅಂತಂದು ಈಗ ಅದನ್ನ ಕುಡಿದ್ಬಿಟ್ರು ಒಂದು ಗ್ಲಾಸ್.
ಹೌದಾ? ಹ್ಞೂ ಹ್ಞೂ, ಚಲೋ ಆತು ಬಿಡು.
ಹ್ಞೂ, ಮಸ್ತ್ ಆಗೈತಿ. ಮತ್ತು ಫ್ರೆಂಡ್ಸ, ಎಲ್ಲರೂ ಇವತ್ತು ಬೆಳಗ್ಗೆ ಬಿಟ್ಟಂಥ ವಿಡಿಯೋಕ್ಕೆ ಎಲ್ಲರಿಗೂ ಮಕ್ಳು ಇಲ್ದವರು ಇದು ಭಾಳ ಕಮೆಂಟ್ ಮಾಡಿದವರು ಅಥವಾ ಫೋನ್ ಮಾಡಿದವ್ರು, ನಮ್ಗೆ ಮಕ್ಕಳು ಇಲ್ದವ್ರು ಭಾಳ ಜನ ನಮ್ಗೆ ಕಮೆಂಟ್ ಮಾಡೀರಿ ಮತ್ತು ಫೋನ್ ಮಾಡಿ ಹೇಳಿದ್ರಿ ನಮ್ಗೆ. ನಾವೆಲ್ಲರ ಬಗ್ಗೆನೂ ಬೇಡ್ಕೊತೀವ್ರಿಪ್ಪ. ನಾವು ದೇವ್ರಿಗೆ ಬೇಡ್ಕೊಳ್ಳೋದು ಅದು ಒಂದರಿ. ನಾವು ಯಾರಿಗೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅನ್ನೋ ಅಂಥ ಕೊರಗು ಅವ್ರಿಗೆ ಕೊಡಬೇಡಪ್ಪ ತಂದೆ. ಅವ್ರಿಗೊಂದು ಹೆಣ್ಣಾಗಲಿ ಗಂಡಾಗಲಿ ನಾವು ಬೇಡ್ಕೊಳ್ಳೋದಕ್ಕಾದರೂ ಅವ್ರದ್ದು ಇದನ್ನು ಕಷ್ಟ ದೂರ ಮಾಡ ಅಂತೇಳಿ ನಾವು ಬೇಡ್ಕೊತೀವ್ರಿ. ನಿಜವಾಗ್ಲೂ ಹೇಳ್ತೀನಿ ರೀ ನಾನು. ಇವತ್ತು ಇದ್ರಲಿಂತ ಚಿತ್ರದುರ್ಗಲಿಂತ ರೀ ಕೌಸರ್ ಅಂತೇಳಂದು ಅವರು ಭಾಳ ಅಂದ್ರೆ ಭಾಳ ಇದು ಮಾಡ್ಕೊಂಡ್ರು, ಅಳಾಕತ್ಬಿಟ್ರು ಅವ್ರು. 13 ವರ್ಷ ಆಗೈತಿ ನನಗೂ ಮಕ್ಕಳಿಲ್ಲ ಅಂಥೇಳಂದು. ಆದಷ್ಟು ಬೇಗ ನಿಮಗೂ ಒಂದು ಹೆಣ್ಣಾಗಲಿ ಗಂಡಾಗಲಿ ಆಗಲಿ ಅಂತೇಳಂದು ನಾವು ದೇವರಲ್ಲಿ ಬೇಡ್ಕೊತೀವಿ ರೀ. ಮತ್ತು ಅಜ್ಜಿ ಕಡೆಯಿಂದ ನಾನು ಆಶೀರ್ವಾದ ಮಾಡಿಸ್ತೀನಿ ರೀ. ಯಾರಿಗೆ ಮಕ್ಕಳಿಲ್ಲ ಅವರಿಗೆಲ್ಲ ಜಲ್ದಿನ ಮಕ್ಳು ಆಗಲಿಪ್ಪ ಅಂತೇಂದು ಬೇಡ್ಕೊತೀನಿ ರೀ. ನಾವು ಬಿಸಿ ಬಿಸಿ ರೊಟ್ಟಿ ರೀ, ಆಮೇಲೆ ಕಡೆ ಬೆಣ್ಣೆ, ಮತ್ತು ಮೆಂತ್ಯದ ಪಚಡಿ ಮಾಡ್ಕೊಂಡಿದ್ದೆ ನಾನು. ಇದನ್ನು ಹಸೆವು ಮಡಿಕೆ ಮೊಳಕೆ ಕಾಳು ಹಾಕಿರಿ. ಆಮೇಲೆ ಕಡೆ ಮಡಿಕೆ ಕಾಳು ಪಲ್ಯನೂ ಮಾಡಿದ್ದೆ ರೀ. ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ ಮಾಡಿದ್ದೆ ರೀ ಅರಿಪ. ಕೆಂಪು ಚಟ್ನಿ ರೀ ಎಲ್ಲ ಹಾಕೊಂಡು ಮಸ್ತಾಗಿ ಎರಡು ರೊಟ್ಟಿ ತಿಂದು ಅನ್ನ ಉಣ್ಲಿಲ್ಲ ರೀಪ ನಾನು. ತಿಂದು ಸುಮ್ಮನೆ ಹೋಗಿ ಮ್ಯಾಲೆ ಮಕ್ಕೊಂಡಿದ್ದೆ. ಆದ್ರೆ ನಿದ್ದೆ ಬರಲ್ಲ ರೀ ನನಗೆ. ನಿದ್ದೆ ಬರೋದು ಭಾಳ ಕಡಿಮೆ ರೀ ನಾನು ಮಧ್ಯಾಹ್ನ ಮಕ್ಕೊಳ್ಳೋದು. ಆಮೇಲೆ ಕಡೆ ಒಂದು ಶಾರ್ಟ್ ವಿಡಿಯೋನೂ ಮಾಡಿದ್ವಿ ಅಲ್ರಿ ಅದು ಇದ್ರದ್ದು. ಅಮ್ಮ ಕುಡಿದ್ರಲ್ರಿ ಆಗಲ್ಲೇ ಅದು ಡ್ರೈ ಫ್ರೂಟ್ಸಿಂದು ಇದು ಜ್ಯೂಸ್ ರೀ, ಅದು ಶಾರ್ಟ್ ವಿಡಿಯೋ ಮಾಡಿದಿರಿ ಒಂದು. ಆಮೇಲೆ ಕಡೆ ಆರಿಪ್ಪ ಸುಮ್ಮನೆ ಮಕ್ಕೊಂದು ಆಡ್ರಿ, ಆಕಿಗೂ ನಿದ್ದೆ ಹತ್ತಿಲ್ಲ, ಅಮ್ಮಗೆ ನಿದ್ದೆ ಹತ್ತೈತ್ರಿ. ನನಗೆ ಚಾದ್ ನೆನಪಾತ್ರಿ ಈಗ 4 ಗಂಟೆ ಆದ ಟೈಮು, ಚಹಾ ಕುಡಿದ್ರೆ ಆಯ್ತು ಅಂತಂದು ಒಂದು ಎರಡು ಸಲ ಅಮ್ಮ ಅಮ್ಮ ಅಂದೆ, ಅಮ್ಮ ಮಕ್ಕೊಂಡ ಬಿಟ್ಟಾರ, ನಿದ್ದೆ ಹತ್ತೈತ್ರಿ. ಹೋಗಿ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಚಹಾ ಕುಡಿತೀನಿ ರೀ ನಾನು. ಥಂಡಿ ಬರಾತೈತ್ರಿ ನನಗೆ. ಇದು ಚಳಿ ಭಾಳ ರೀಪ, ಇದು ಜನವರಿ ತಿಂಗ್ಳದಾಗಂತ್ರ ವಿಪರೀತ ಚಳಿ ರೀ. ಸ್ವಲ್ಪ ಚಹಾ ಮಾಡ್ಕೊಳ್ಳೋಣ ರೀ. ಚಹಾ ಮಾಡಿದೆ ರೀ ನಾನು, ಎಷ್ಟು ಎಷ್ಟು ಮಾಡ್ಕೊಂಡೆ ರೀ. ಬಂದಿವಾ? ಕುಡಿತೀರಾ ರೀಪ ವಾಟಿಗೆ ತೊಂಬಲ್ಲಿ ಒಲ್ಲೆ ಒಂದು ಸ್ವಲ್ಪ ಕುಡ್ದಿದ್ನಲ್ಲ.
ಚಾವಲ್ಲೆ.
ಕುಡಿಯಲ್ರಿ ಅವ್ರು ಜಾಸ್ತಿ. ಅರಿಶಿ ಆತ ಅಕ್ಕಿ ಆತ ಚಹಾ ಕುಡಿಯಲ್ರಿ. ಆಸಿಫ್ ಅಂತೂ ಮುಟ್ಟೋದಿಲ್ರಿ ಚಾ ರೀ. ಬೆಳಿಗ್ಗೆ ಒಮ್ಮೆ ಹಾಕಿ ಕೊಡ್ಬೇಕ್ರಿ ಅವಂಗೆ. ಹಾಕಿ ಕೊಟ್ರೆ ಕುಡಿತಾನಲ್ರಿ, ಅಂತಂದ್ರೆ ಇಲ್ಲ ಅದು ನಾವ ಚಾದರಂದ್ರೆ. ಇಲ್ಲ ಅಮ್ಮ ಎದ್ರಿ ಊಟಕ್ಕೆ ಕೊಡ್ಲೇನಂತ ಕೇಳಿದರೆ ಬೇಡವ ನಾನು ಊಟಕ್ಕೆ ಈಗ ಅಂತಂದ್ರೆ. ಇದು ಇಡ್ಲಿ ರವೆ, ಇಡ್ಲಿ ರವೆ ಇನ್ನೊಂದು ಪ್ಲೇಟ್ಗೆ ಹಾಕೈತೆ ಅಷ್ಟ ರೀ ಅದು. ಉಪ್ಪಿಟ್ಟು ಯಾಕೆ ಮಾಡಕ್ಕೆ ಹೋಗಿದ್ರು ಅದನ್ನ ಮಾಡ್ಬೇಕಿಲ್ಲ ಅಂತ ಬೇದ್ರಿ ಅಮ್ಮ. ನಾನು ಬಿಸಿ ಬಿಸಿ ಉಪ್ಪಿಟ್ಟು ಉಣ್ವಲ್ರ ಬಿಡು ಅಂತ ನಾ ಮಾಡಿಕೊಟ್ನಂದ್ರೆ ಇವ್ರಿಗೆ ಮಾಡ್ಕೊಡ್ದ ಮತ್ತೆ ಬೇಸ್ಕೊಳ್ಳೋದ್ರಿ. ನಾನು ಇಡ್ಲಿ ರವೆ ಮಾಡ್ಬೇಕಿಲ್ಲ, ಇಡ್ಲಿ ರವೆ ಮತ್ತೆ ಉಪ್ಪಿಟ್ಟು ತಿಂದು ಇಡ್ಲಿ ಇಡ್ಲಿ ಮಾಡ್ಬೇಕಿಲ್ಲ, ಇಡ್ಲಿ ಮಾಡ್ಬೇಕಿಲ್ಲ ಅಂತೀರಮ್ಮ ನೀವು.
ನನಗೆ ಇಡ್ಲಿ ರವೆ ಇದ್ದಿದ್ದು ನನಗೆ ಬರ್ತದೆ, ಇದ್ದಿದ್ರೆ ಅದನ್ನ ಮಾಡಿಬಿಟ್ಟಿದ್ರೆ ಚಲೋ.
ಉಪ್ಪಿಟ್ಟು ತಿಂದಾರಿ ಮತ್ತೆ ಇಡ್ಲಿ ಮಾಡೋಗ ಇಡ್ಲಿ ಮಾಡೋಗಂದ್ರೆ ಸಂಜೆ ಒಂದು ಮಾಡ್ಕೊಡ್ತೀನಿ ಅಂತ ಸುಮ್ಮ ಕುಂದ್ರಮ್ಮ ಅಂತಂದು ಹೇಳಿ ಸುಮ್ಮನೆ ಕುಂದ್ರಿಸಿದ್ದಾರೆ. ಈಗ ಮಾಡ್ತೀನಿ ರೀ ಅದನ್ನು. ಒಂದು ಪ್ಲೇಟ್ ಹಾಕೈತೆ ಅನಿಸ್ತು. ಕೆಳಗಿನ ಪ್ಲೇಟಾಗ ಇದು ಎಣ್ಣೆ ಹೆಚ್ಚು ಮಾರಿಪ್ಪ.
ಮತ್ತು ಕೆಳಗಿನ ಪ್ಲೇಟ್ ಅದು.
ಹ್ಞೂ, ತಳ್ದಂಗೆ ಕಚ್ಚಿ, ಯಾಕಂದ್ರೆ ಒಂದಕ್ಕೆ ಹಾಕೈತೆ ಏನ ಅದು ಇದು.
ಒಂದಕ್ಕೆ ಹಚ್ಚ ನೋಡುವ.
ಇಡ್ಲಿ ಪಾತ್ರೆ ಸೋರಾಕತೈತ್ರಿ ನೋಡ್ರಿ, ಹೌದ್ರಿ. ಅಲ್ಲೆಲ್ಲ ಸೋರ್ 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 ಸೋರಿ ಹೆಂಗಾಗ್ಬಿಟ್ಟೈತ್ರಿ ಈಗ. ಅದನ್ನು ಹೆಂಗೆ ಇಡ್ಬೇಕು ಏನೋ. ಈಗ ನಿನ್ನೆ ಸೋರಾಕತ್ತೈತ್ರಿ, ನಾನು ಅರ್ಬಿ ಹಿಡ್ಕೊಂಡು ನಿಂತ್ಕೊಂಡಿದ್ದೆ ರೀ.
ಸಾಕ ಇಷ್ಟ?
ಹ್ಞೂ, ಒಂದು 20 ನಿಮಿಷ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ ರೀ. ಆವಾಗ ಆಗಿದ್ದು ಇಡ್ಲಿ.
ಸಾಕಷ್ಟ.
ಹಾಂ, ಅಷ್ಟು ಹಾಕು. ಹ್ಞೂ,
ಭಾಳ ದಿವ್ಸದ ಸೊರಕತ್ತೆ ಏನವ?
ಏನೈತನಮ್ಮ, ಹೆಂಗೆ ಹೇಳ್ಬೇಕ್ರಿ.
ಭಾಳ ದಿವಸ ಮ್ಯಾಗ ಇಟ್ಟು ಇಟ್ಟು ಅದಕ್ಕೆ.
ಹ್ಞೂ, ಇಡ್ಲಿ ಜಾಸ್ತಿ ಮಾಡಂಗಿಲ್ಲ ಏನಿಲ್ಲ ಅಮ್ಮ ನಾವು.
ಮಾಡೇ ಇಲ್ಲ.
ಹೊಸಾದು ಐತೆ ತಡ್ರಿ, ಪಾತ್ರೆ ತಕ್ಕೊಳಣ. ಅದ್ರ ಯಾರು ಬೆಸ್ಯಾರು ಬಂದ್ರ ಅಂದ್ರೆ ಬೆಸಸಾಕ್ ಬರ್ತೈತ್ರಿ.
ಹ್ಞೂ, ಬೆಸ್ಯಾರ ಬರ್ಬೇಕು ನೋಡು.
ಹಾಂ
ಅವಾಗ ಬರ್ತಿದ್ರು, ಅವಾಗ ಏನೋ ಇರ್ತಿದ್ದೆ ಅದು.
ಹ್ಞೂ, ಜರ್ಮನಿ ಎಷ್ಟು ಚಂದ ಬೆಸಿತಿದ್ರು ನೋಡಮ್ಮ ಅವಾಗ.
ಬೆಸಿತಿದ್ರು ಕರ್ಬರಿ ಇವ.
ಹ್ಞೂ, ಅದನ್ನ ನೀರು ಕಾಯ್ಕಿಡ್ಬೇಕಾಯ್ತಿನ್.
ಅಯ್ಯ, ಬರ್ತಿದ್ದಿಲ್ಲ ಊರಾಗ ನಾವು ಎಷ್ಟು ಸಲ
ಹಾಕಿನ ಸ್ವಲ್ಪ ಸ್ವಲ್ಪ ಹಾಕು.
ಹ್ಞೂ, ಬಸ್.
ಡಬ್ರಿ ಅದು ಬೆಸ್ತಿಲ್ಲ.
ಹ್ಞೂ.
ಅವೇಕ್ ಮಾಡಕ್ಕೆ
ಹ್ಞೂ, ಇನ್ನೊಂದು ಹಿಡಿತೀನಿ ನೋಡಿ. ಅದು ಮ್ಯಾಗಿಂದ ಐತೆ, ಕೆಳಗಿಂದ ಐತೆ ನೋಡಿ, ಹಿಡು ನೋಡೋಣ ಅದ್ರಾಗ.
ಮತ್ತೆ.
ಹ್ಞೂ, ಕೆಳಗಿಂದ ತಗೋದು ಇಡು ಅದ್ರೊಳಗೆ. ನೀನು ಒಂದು ಸ್ವಲ್ಪ ಅದು ಸೊರಕಾಯ್ತಲ್ಲ, ಅಲ್ಲಿ ಹುಡುಕ ನಿಂದ್ರ, ನಾನು ಇನ್ನೊಂದು ಹಾಕ್ತೀನಿ. ಹಾಂ.
ಹಿಂಗೆ ಹಿಡ್ಕೊಂಡು ನಿಂದಿರ್ಬೇಕೇನು ಮಮ್ಮಿ ಅದು?
ಮತ್ತೆ ಏನು ಮಾಡ್ಲಿವಾ, ಸೊರಕತ್ಬಿಟ್ಟದ ನೋಡು.
ಹೊಸಾದಿತ್ತು ಅದರ ತಕ್ಕೋಬೇಕಾಗಿತ್ತು.
ಅದೆಲ್ಲ ಐತೆ ಹಬ್ಬನ ಹತ್ತಿಸ್ ಮೇಲೆ ತೆಗಿಸ್ಬೇಕು ಅದನ್ನ.
ಹ್ಞೂ, ಕುಕ್ಕರ್ ಐತೇನು ಹೊಸದಲ್ಲ?
ಅದನ್ನ ಯೂಸ ಮಾಡಿಲ್ಲ ನಾವು ಅದನ್ನು, ಹಂಗೈತೆ ಅದು. ಸಣ್ಣದೈತೆ ಅದು, ಇಷ್ಟು ದೊಡ್ಡದಿಲ್ಲ.
ಹ್ಞೂ, ಸಣ್ಣದೈತೆ ಅದು.
ಹ್ಞೂ, ಒಂದು 12ರದನ ಎಷ್ಟದೈತೆ, 12ರದನ ಆಕೈತೆ ಅದು ಅಷ್ಟ.
ಇಷ್ಟ ಆಕೈತೆ.
ಇದು 30 ಒಮ್ಮಕ್ಲೇನ.
ಹ್ಞೂ, 30?
ಹ್ಞೂ, 30 ಇದು. ಹ್ಞೂ ಹ್ಞೂ, 30 ಇಡ್ಲಿ ಇದು.
30 ಇಡ್ಲಿ ತಿಂದೇವೆ ನಾವು. ಹ್ಞೂ
5 ಪ್ಲೇಟ್ ಅದಾವ ಇವು.
ಹ್ಞೂ,
ಹ್ಞೂ, ಅದ್ರಾಗ ದೊಡ್ಡ ದೊಡ್ಡ ಇಡ್ಲಿ ಮತ್ತೆ ಇವು ನೋಡಲ್ಲ ಎಂತೆಂಥ ಅದಾವ ಪ್ಲೇಟು.
ಹೌದು, ದೊಡ್ಡ ದೊಡ್ಡದು.
ಹ್ಞೂ, ಇಷ್ಟಿಷ್ಟಾಗಲ್ಲ ಅದಾವ.
ಇದು ಒಂದೊಂದ್ರೊಳಗೆ 2, 4, 6.
ಹ್ಞೂ, ಇನ್ನೊಂದು ಎಲ್ಲೈತೆ ಅದ್ರ ಪ್ಲೇಟ್? ಅಲ್ಲಿ ಐತೆ ನೋಡಿ, ಒಂದು ಕಡೆ ಇಡವನು.
ಹ್ಞೂ,
ಬೇಕು ಇಡ್ಲಿ ರೆಡಿ ಆದ ನೋಡಿ ಇಡ್ಲಿ.
ರೆಡಿ ಅದಾವ ಮಮ್ಮಿ?
ದಾದಿ ಅಂತಾರಂತೀಗ ತಿನ್.
ಆಗೈತಿಲ್ಲ ಅದು?
ಹ್ಞೂ, ಹಾಗೆ
ನೋಡಿಲ್ಲ, ನೀರೇನದ?
ನೀರದ ಹಾಗೆ ಹಿಂಗೆ ಮಾಡಿದ್ರೆ ಹಿಂಗೆ ಒಳಗೆ ಹೋಗಂಗಿಲ್ಲಲ್ಲ.
ಹಾಂ, ಹೋಗತ್ತಿಲ್ಲ.
ಹ್ಞೂ ಹ್ಞೂ.
ನಮ್ಮ ಮಮ್ಮಿನೂ ಇಲ್ಲೇ ಖುರಾನ್ ಓದಾತಾರ ರೀ. ನಾವು ಓದಾಕೆ ಹೋಗಿ ಬಂದ್ವಿ. ನಮ್ಮ ಮಮ್ಮಿ ಭಾಳ ಅದಾತೇನ್ರಿ ಖುರಾನ್ ಓದಾಕ ಕುಂತ. ಇವಾಗ ಟೈಮ್ 6:15 ಆಗಕ್ಕೆ ಬಂತ್ರಿಪ್ಪ. ಮತ್ತೆ ಈಗ ಅಡುಗೆ ಸ್ಟಾರ್ಟ್ ಮಾಡಬೇಕು.
ಇಲ್ಲಿ ನಾನು ಅಂಗಡಿಗೆ ಬಂದೆ ರೀ, ಚಹಾ ತೊಗೊಂಡು ಅಮ್ಮಾಗ. ಅಮ್ಮ ಚಹಾ ಕುಡ್ದು ಮತ್ತೆ ಮೀನಾ ಕಡೆ ಹಾಕತ್ರಿ. ಇವತ್ತು ಬುಧವಾರ ಅಲ್ರಿ, ಇವತ್ತು ಸ್ವಲ್ಪ ಗದ್ಲಿರತ್ರಿ. ಚಹಾ ಕುಡಿದ್ರಿ ಅಮ್ಮ ಈಗ ತಗೊಂಡು ಮನೆ ಕಡೆ ರೈಟ್ ಅನ್ನನ್ರಿ.
ಇಲ್ಲೇ ಮಮ್ಮಿ ಸೌತಿಕಾಯಿ ಹೆಚ್ಚತ್ತಾರಿ. ಸೌತಿಕಾಯಿ ಪಲ್ಯ ಮಾಡಿಬಿಡ್ತೀನಿ.
ಹ್ಞೂ, ಸೌತಿಕಾಯಿ ಪಲ್ಯ ಮಾಡೋ ಮೀನಾ ಕೊಟ್ಟು ಕಳ್ಸ್ಯಾರ ಬಾಂಗ್ಡಾ, ಉಪ್ಪಿನ ಬಾಂಗ್ಡಾ.
ಹ್ಞೂ,
ಅದನ್ನು ಇದನ್ನು ಸುಟ್ಟು ಪಲ್ಯ ಮಾಡ್ತೀನಿ ಒಂದಿಷ್ಟು ಮಾಡಿ ರೊಟ್ಟಿ ಮಾಡ್ತೀನಿ ಅಂತ ನಾನು.
ಹಾಂ, ಆಯ್ತು.
ಹ್ಞೂ
ಇವಾಗಿಲ್ಲೇ ನಾನು ಸೌತಿಕಾಯಿ ಪಲ್ಯ ಮಾಡತ್ತೀನಿ ರೀ. ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ, ಮೀನಾ ಸುಟ್ಟೆ, ಅದಕ್ಕೆಲ್ಲ ಹೆಚ್ಚಿಟ್ಕೊಂಡು ಪಲ್ಯ ಮಾಡಕ್ಕೆ ಒಣ ಮೀನು, ಒಣ ಬಾಂಗ್ಡಾದ್ದು ಇದು ರೊಟ್ಟಿ ಮಾಡಿ ಒಣ ಬಾಂಗ್ಡಾದ ಪಲ್ಯ ಮಾಡಿಬಿಡ್ತೀನಿ.
ಹ್ಞೂ, ಹಾಂ, ಚಲೋ ಆತು ಬಿಡು.
ಹ್ಞೂ ಹ್ಞೂ. ಮೇಡಮ್ ಅವ್ರು ಫೋನ್ ಹಚ್ಚಿದ್ರಲ್ಲ.
ನಿವೇದಿತ ಆಂಟಿಯವ್ರು ಎಂಟಿಯರ್.
ಹ್ಞೂ, ನಮ್ಮ ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದ್ರಿಪ್ಪ. ಅವ್ರ ಮಾತು ಕೇಳಕ್ಕೆ ಒಂಥರ ಖುಷಿ ನನಗಂಕರ, ಅಷ್ಟು ಚಂದ ಮಾತಾಡ್ತಾರ ಅವ್ರು, ಸಣ್ಣ ಹುಡುಗರ ಗತೆ.
ಹ್ಞೂ, ನಾಗಶ್ರೀ ಅಕ್ಕನೂ ಆರಾಮದಾರ ಅಂತ.
ಹಾಂ, ಒಂದು ವರ್ಷ ಆತಲ್ಲ ಮುಂದಿನ ತಿಂಗಳಿಗೆ 18ನೇ ತಾರೀಕಿಗೆ.
ಹ್ಞೂ,
ಹ್ಞೂ, ಅದನ್ನ ಮಾತಾಡಕತ್ತಿದ್ವಿ ನಾವು, ಅವ್ರದ ಫೋನ್ ಬಂತು.
ಹಾಂ, ಹೌದು.
ಹ್ಞೂ, ಆರಾಮಿದ್ದಾರಂತವ, ಖುಷಿ ಆಯ್ತು ಅವ್ರ ಜೋಡಿ ಮಾತಾಡಿ.
ಹ್ಞೂ ಹ್ಞೂ
ಮತ್ತು ಸರ್ ಕೇಳ್ತಾರಂತ ನಮ್ಮ ಬಗ್ಗೆ ಎಲ್ಲ, ಅರ್ಷಿಯ ಕೇಳ್ತಾರಂತ, ಅರ್ಷಿಯ ಜಾಸ್ತಿ.
ಹ್ಞೂ,
ಹ್ಞೂ, ಹೆಂಗದಾರ ಅಂತ ಹೇಳಂದ ಖುಷಿ ಆಯ್ತು.
ನಮಗೂ ಖುಷಿ ಆತವ ಆಂಟಿಯರ್ ಫೋನ್ ಹಚ್ಚಿದ್ದಕ್ಕೆ.
ಹ್ಞೂ, ಮತ್ತು ಅವ್ರ ಅಳಿಯಾರು ಹೋಗ್ಯಾರಂತಲ್ಲ, ಶೂಟಿಂಗ್ ಅದ ಅಂತ ಈಗೇನ ಬಾಂಬೆ ಒಳಗೆ ಹೋಗ್ಯಾರಂತ ಅಲ್ಲಿ.
ಹಾಂ ಮಮ್ಮಿ, ಹಳ್ಳ್ಯಾರಂದ್ರೆ ಮತ್ತೆ ಅವ್ರು ನಾಗೇಶ್ ಇದು ಅಲ್ಲ, ಅವ್ರು ಇವ್ರು ನಂದ್ ಕಿಶೋರ್ ಸರ್ ಅವ್ರು.
ಹ್ಞೂ, ರಾಹುಲ್ ಸರ್ ಅಲ್ಲ. ಹ್ಞೂ, ಹೌದು, ಹಾಂ, ಅವ್ರು ಹೋಗ್ಯಾರಂತನ.
ಹ್ಞೂ,
ಹ್ಞೂ, ಅದ ನಾನು ಅವ್ರನ್ನ ತಿಳ್ಕೊಂಡು, ಇವ್ರು ಇವ್ರದ್ದು ಬಿಸ್ನೆಸ್ ಅದ ಐತಿ ಇವ್ರದ್ದು.
ಹ್ಞೂ.
ನಾಗಶ್ರೀ ಅವ್ರ ಮನೆಯವ್ರದ್ದು ಬಿಸ್ನೆಸ್ ಅವರು. ಅವ್ರದ್ದು ಬೇರೆ. ಅವ್ರಿಗೆ ಹೇಳಿಲ್ವಾ ನಾನು, ಅವ್ರಿಗೆ ಹೇಳಿದ್ದು. ಈಗ ಅಂಗಡಿಯಿಂದ ಮನೆಗೆ ಬಂದಿರಿ. ಬಂದು ಊಟ ಕೊಟ್ರಿ, ಎಲ್ಲರೂ ಊಟ ಮಾಡಕತ್ತಾರೆ. ಇವತ್ತು ಮುನ್ನ ಬಂದಿದ್ದಾರೆ, ನೀನು ಸುಲ್ತಾನ್ ಬಂದ, ಇವತ್ತು ಮುನ್ನ ಬಂದಾರೆ. ಬಂದು ಬರ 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 ಸಾಮಾನು ಇಟ್ರೆ ಇಟ್ಟು ಊಟ ಮಾಡಾಕತ್ರಿ. ಈಗ ಫ್ರೆಶ್ ಅಪ್ ಆಗಿ 9:30 ಆತ ಟೈಮ್.
ಯಾರದು?
ಜಲ್ದಿ ಬಂದಿರಿ ನಾವು ಇವತ್ತು. ಹುಡುಗರು ಯಾರು ಇದ್ದಾರೆ ಇಲ್ಲಿ? ಜನ ಅವ್ರ ಮಕ್ಕಳು ಬರ್ತಿರ್ತಾವ ಮಲ್ಲಿ.
ಹೌದು.
ಹ್ಞೂ. ಇವಾಗ ನೋಡ್ರಿ ಅರಿಪ್ರಿ ಇವಾಗ ಹೇಳಕತ್ತಾರೆ, ಅರ್ಶನ್ ಈಗ ಹೇಳಕತ್ತಾಳ. ನಾಳೇನೋ ಇದು ಹುಬ್ಬಳ್ಳಿ ಧಾರವಾಡ ಬಂದೈತಂತ ಅವ್ರದ್ದು ಮೆಸೇಜ್ ಬಿಟ್ಟಾರೆ ಅರಿಪ ಅರ್ಶಿ ಅವ್ರದ್ದು.
ಹ್ಞೂ. ಯಾಕೈತೇನು ಮಮ್ಮಿ?
10 ಗಂಟೆ ಮಟ್ಟ ಎಬ್ಸ್ಬೇಡ ಅಂತ ಆಕಿ ಹೇಳ್ತಾಳೆ, ಈಕಿನ ಹೇಳ್ತಾಳೆ 10 ಗಂಟೆ ಮಟ್ಟ ಎಬ್ಸಕ್ ಹೋಗ್ಬಿಡ್ವ ನಂಗೆ ನಾಳೆ ಅಂತಂದು.
ಇಲ್ಲ, ನಾನು ಜಲ್ದಿ ಎಬ್ಬಿಸ್, ನಾ ವ್ಯಾಯಾಮ ಮಾಡ್ಬೇಕು.
ಥಂಡಿ ಭಾಳ ಐತ್ರಿ, ಚಳಿ ವಿಪರೀತ ಚಳಿ ಬಿಟ್ಟೈತ್ರಿಪ್ಪ ಇದು.
ಸಂಕ್ರಾಂತಿಗೆ ಇರ್ಬೋದು ಇದು ಚಳಿ.
ಇದೊಂದು ತಿಂಗಳು ಪೂರ ಚಳಿ ಇರುತ್ತೆ ಇದು.
ಹೌದು.
ಹಾಂ, ಪೂರ್ತಿ ಚಳಿನೇ ಐತೆ.
ವಾ, ಒಂದ ದಿನ ಚಳಿ ತಡ್ಕೊಳಕ್ ಆಗತ್ತಿಲ್ಲ.
ಒಂದೇ ದಿನ ಈಗ ಅಲ್ಲಿ ಬಿಟ್ಟು ಎಷ್ಟು ದಿನ ಆತ?
ಹೌದು.
ಹ್ಞೂ.
ಜನವರಿ ಮುಗಿಯೋ ಮಟ್ಟ, ಫೆಬ್ರವರಿ.
ಮತ್ತೆ ಯಾವ ಊರ್ ಕಡೆ ಚಳಿ ಇಲ್ಲ ಕಮೆಂಟ್ ಮಾಡಿ ಹೇಳ್ರಿಪ್ಪ. ಬಂದು ನಿಮ್ಮ ಊರಿಗಾರ ಬರ್ತೀವಿ ನಾವು, ಚಳಿ ಇಲ್ದಲ್ರಿ. ನಮ್ಮ ಊರಾಗಂತೂ ವಿಪರೀತ ಚಳಿ ಐತ್ರಿ. ಮತ್ತೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.